ಹಾಲು ಉತ್ಪಾದಕರ ಸಹಕಾರ ಸಂಘದ ಅಧ್ಯಕ್ಷರು ಹಾಗೂ ಡೈರಿ ಸೆಕ್ರೆಟರಿ ಮೇಲೆ ಸುಳ್ಳು ಆರೋಪಗಳನ್ನು ಮಾಡಲಾಗಿದೆಯೆಂದು ಹಾಲಿನ ಡೈರಿ ಸೆಕ್ರೆಟರಿ ಮಂಜುನಾಥ್ ಹಾಗೂ ನಿರ್ದೇಶಕ ನಾರಾಯಣಸ್ವಾಮಿ ಪ್ರತಿಕ್ರಿಯೆ ನೀಡಿದ್ದಾರೆ. ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ತಾಲೂಕಿನ ಗುಂದೇಡು ಗ್ರಾಮದ ಹಾಲಿನ ಡೈರಿಯಲ್ಲಿ ಸೆಕ್ರೆಟರಿಯಾಗಿ ಕೆಲಸ ನಿರ್ವಹಿಸುತ್ತಿರುವ ಮಂಜುನಾಥ್ ರವರು ರೈತರಿಗೆ ಸರಿಯಾಗಿ ಸ್ಪಂದನೆ ನೀಡೋದಿಲ್ಲ ಹಾಗೂ ಹಸುಗಳಿಗೆ ಬರುವಂತಹ ಪೀಡ್ ಸಹ ನೀಡ್ತಿಲ್ಲ ಅಂತ ಕೆಲವು ಖಾಸಗಿ ಸುದ್ದಿವಾಹಿನಿಗಳಲ್ಲಿ ಸುದ್ದಿ ಬಿತ್ತರವಾಗಿರುವ ವಿಚಾರಕ್ಕೆ ಪ್ರತಿಕ್ರಿಯೆ ನೀಡಿ ಮಾತನಾಡಿ, ಡೈರಿಯಲ್ಲಿ ಹಸುಗಳಿಗೆ ಪೀಡ್ಸ್ ನೀಡಲಾಗ್ತಿದೆ, ಪ್ರತಿ ತಿಂಗಳು ಸಹ ಸಭೆಗಳನ್ನು ಮಾಡಿ ಹಣದ ವ್ಯವಹಾರವನ್ನು ಸಹ ಯಾವುದೇ ಗೊಂದಲಗಳಿಲ್ಲದೆ ನಿರ್ವಹಿಸುತ್ತಿದ್ದೇವೆ. ವಿನಾಕಾರಣ ಕೆಲವರು ಸುಳ್ಳು ಆರೋಪಗಳನ್ನು ಮಾಡ್ತಿದ್ದಾರೆ, ಅವರು ಮಾಡುವ ಆರೋಪಗಳೆಲ್ಲ ಸತ್ಯಕ್ಕೆ ದೂರವಾಗಿರುವಂತದ್ದು ಅಂತ ಕೊಠಡಿಯಲ್ಲಿರುವಂತಹ ಪೀಡ್ಸ್ ಮೂಟೆಗಳೇ ಸಾಕ್ಷಿ ಅಂದ್ರು.
ನಮ್ಮ ಹೆಸರು ಮಂಜುನಾಥ್ ಅಂತ, ಗುಂದೇಡು ಹಾಲು ಉತ್ಪಾದಕ ಸಹಕಾರ ಸಂಘ, ಅದು ಅದರಲ್ಲಿ ಸೆಕ್ರೆಟರಿಯಾಗಿ ಕೆಲಸ ಮಾಡ್ತಾಯಿದ್ದೀನಿ. ಇದರಲ್ಲಿ ಅವ್ರು ಕೊಟ್ಟಿರೋ ಇದ್ರ ಅದರಲ್ಲಿ ಏನು ಸ ಎಲ್ಲ ಕೊಟ್ಟಿರೋದು ಸುಳ್ಳು ಆರೋಪದಿಂದ ಮಾಡಿದ್ದಾರೆ.
ಏನು ಸರ್, ನಿಮ್ಮ ಡೈರಿಯಲ್ಲಿ ನೀವು ಮೀಟಿಂಗುಗಳು ಮಾಡಲ್ವಂತೆ, ಏನೋ ಮತ್ತು ಪೀಡುಗಳು ಕೊಡಲ್ವಂತೆ, ಏನಾದರೂ ಅವರು ರೈತರು ಕೇಳಿದ್ರೆ ನೀವು ಬೇರೆ ಕಡೆ ಹೋಗಿ ಹಾಕ್ಕೊಳ್ಳೋಗಿ ಅಂತ ಹೇಳ್ತೀರಂತೆ, ನಿಜಾನಾ ಸರ್?
ಡೇ ಅದು ಅದು ನಾವು ಹೇಳಿಲ್ಲ, ಅದನ್ನು ಸುಳ್ಳು.
ಹ್ಞೂ.
ಫೀಡು ಟೈಮ್ ಟು ಟೈಮ್ ಕೊಡ್ತಾ ಇದ್ದೀವಿ, ಬಿಲ್ಲು ಟೈಮ್ ಟು ಟೈಮ್ ಕೊಡ್ತಾ ಇದ್ದೀವಿ. ಮೊನ್ನೆ ತಾನೇ ಬೋನಸ್ ಕೊಟ್ಟಿದ್ದೀವಿ.
ಇನ್ನು ಯಾಕೆ ಈ ರೀತಿ ಆರೋಪ ಕೇಳಿ ಬರ್ತಾ ಇದೆ ಸರ್ ಹಾಗಾದರೆ?
ಅವ್ರಿಗೆ ಅವ್ರ ತೊಂದರೆ ಏನಾಗಿದೆ ಅವ್ರು ನಮ್ಮ ಹತ್ರ ಕೇಳಿಲ್ಲ.
ಹ್ಞೂ.
ರಾಜಕೀಯ ದುರುದ್ದೇಶದಿಂದ
ನಮ್ಮ ಹತ್ರ ಕೇಳಿದರೆ ಅದು ನಾವು ಹೇಳ್ತಾ ಸಾಲ ಸಾಲ ಮಾಡ್ತಾ ಇದ್ವಿ. ಅದನ್ನು ಯಾರೋ ದುರುದ್ದೇಶದಿಂದ ಹೇಳ್ಕೊಂಡು ತಿಳ್ಕೊಂಡು ಬರ್ತಾ ಇದ್ದಾರೆ ಎಲ್ಲ.
ಅದಕ್ಕೂ ನಮಗೂ ಸಂಬಂಧ ಇಲ್ಲ.
ಅದಕ್ಕೂ ಇದಕ್ಕೂ ನಮಗೇನು ಸಂಬಂಧ ಇಲ್ಲ. ಅದು ಸುಮ್ಮ ಸುಮ್ಮನೆ ಆರೋಪಗಳನ್ನು ಇದು ಮಾಡಿ ಇದು ಮಾಡ್ತಾ ಇದ್ದಾರೆ.
ಸುಮ್ಮ ಸುಮ್ಮನೆ ಆರೋಪ. ಗುಂದೇಡು ಹಾಲಿನ ಡೈರಿ ಚೆನ್ನಾಗಿ ನಡೀತಾ ಇದೆ. ಏನೋ ಮನಸ್ಸಲ್ಲಿ ಇಟ್ಕೊಂಡು ರಾಜಕೀಯ ದುರುದ್ದೇಶದಿಂದ ಈ ಥರ ಮೀಡಿಯಾವ್ರನ್ನ ಕರೆಸ್ಬಿಟ್ಟು ಈ ಥರ ಸುಮ್ಮ ಸುಮ್ಮನೆ ಆಪದಗಳೆಲ್ಲ ಮಾಡಿಬಿಟ್ಟು ಡೈರಿ ಪ್ರೆಸಿಡೆಂಟು ನನಗೆ ಬೇಕು ಅಂತ ಅವ್ರ ಕೋರಮ್ ಇಲ್ಲ, ಯಾರೂ ಹೇಳಿಲ್ಲ. ಅದಕ್ಕೋಸ್ಕರ ಪ್ರೆಸಿಡೆಂಟ್ ಮೇಲೆ ಇದು ಮಾಡೋಕ್ಕೆ ಈ ಥರ ಮಾಡಿದ್ದಾರೆ. ಯಾರಿಗೂ ಗೊತ್ತಿಲ್ಲ, ಮೀಡಿಯಾದವರನ್ನು ಯಾರಿಗೂ ಗೊತ್ತಿರದೆ ಕರ್ಕೊಂಡು ಬಂದು ಈ ಥರ ಮಾಡಿದ್ದಾರೆ. ನಮ್ಮ ಡೈರಿ ಶ್ರೀನಿವಾಸಪುರ ತಾಲೂಕಲ್ಲಿ ನಂಬರ್ ಒನ್ನಾಗಿ ನಡೀತಾ ಇದೆ, ಏನೂ ಸಮಸ್ಯೆ ಇಲ್ಲ.
ಸರ್, ಏನೋ ನಿಮ್ಮ ಡೈರಿಯಲ್ಲಿ ಏನೋ ಮೀಟಿಂಗ್ ಮಾಡ್ತಾ ಇಲ್ಲ, ರೈತರಿಗೆ ಪೀಡು ಕೊಡ್ತಾ ಇಲ್ಲ ಅನ್ನೋ ಆರೋಪ ಕೇಳಿ ಬರ್ತಾ ಇದೆ ಸರ್.
ಇಲ್ಲ ಸರ್, ನಮ್ಮ ಡೈರಿ ತಿಂಗಳಿಗೊಂದ್ಸರಿ, ಎರಡು ತಿಂಗಳಿಗೊಂದ್ಸರಿ ಮೀಟಿಂಗ್ ಮಾಡ್ತಾಯಿದ್ದೀವಿ. ನಾನು ಇದರಲ್ಲಿ ಮೆಂಬರ್ ಆಗಿದ್ದೀನಿ, ನಿರ್ದೇಶಕರಾಗಿದ್ದೀನಿ. ಏನು ತೊಂದರೆ ಇಲ್ಲ. ನಮ್ಮ ಡೈರಿ ಚೆನ್ನಾಗಿ ನಡೀತಾ ಇದೆ, ಯಾರ್ದು ಏನೂ ಇಲ್ಲ. ಹಾಲು ಹಾಕೋರ್ದು ಏನು ತೊಂದರೆ ಇಲ್ಲ, ಪ್ರೆಸಿಡೆಂಟು ತೊಂದರೆ ಇಲ್ಲ, ಊರು ಗ್ರಾಮಸ್ಥರು ತೊಂದರೆ ಇಲ್ಲ, ಎಲ್ಲ ಕೊಡ್ತಾ ಇದ್ದೀವಿ ಸರ್.
ಪೀಡು ಕೊಡ್ತಾ ಇದ್ದೀರಾ ಸರ್ ಅವರು?
ನಮ್ಮ ಡೈರಿಯಲ್ಲಿ ಚೆನ್ನಾಗಿ ನಡೀತಾ ಇದೆ, ಏನೂ ತೊಂದರೆ ಇಲ್ಲ.
ತಮ್ಮ ಹೆಸರು ಸರ್?
ನಾರಾಯಣ ಸ್ವಾಮಿ ಅಂತ, ಗುಂದೇಡು.